ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗ್ರಹಚಾರವನ್ನ ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, 12 ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರುತ್ತೆ. ಇನ್ನು Kataka Rashi. ಕಟಕ ರಾಶಿಯವರಿಗೆ ಜನ್ಮದಲ್ಲೇ ಚಂದ್ರ. ಯಾಕಪ್ಪ ಇಷ್ಟೆಲ್ಲ ತೊಂದರೆಗಳು ನಮಗೇ ಬರುತ್ತೆ, ಹುಡುಕೊಂಡು ಬಂದು ನಮ್ಮ ಕತ್ತು ಸುತ್ತಕೊಳ್ಳುತ್ತೆ, ನಮ್ಮ ಶರೀರ ಸುತ್ತಕೊಳ್ಳುತ್ತೆ ಅಂತ ಯೋಚನೆ ಮಾಡ್ತೀರ. ಸತ್ಯ. ಗ್ರಹಚಾರ ಯಾರ ತಾತನ ಮನೆ ಗಂಟಲ್ಲ ಅಲ್ವಾ? ಚಂದ್ರನ ಕ್ಷೇತ್ರದಲ್ಲಿ ಗುರುಚಂದ್ರ ಯೋಗ. ಜ್ಯೋತಿಷ್ಯರು ಹೇಳ್ತಾರೆ, ಏ ನಿನಗೇನಪ್ಪ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲ ತಗೊಂಡ್ಬಿಡ್ತೀಯಾ ಈ ಮಾಸದಲ್ಲಿ ಅಂತ ಹೇಳ್ತಾರೆ ಜ್ಯೋತಿಷ್ಯದವರು. ಬಹಳಷ್ಟು ಜನ ಹೇಳ್ತಾರೆ ನಿಜ. ಗುರುಚಂದ್ರ ಯೋಗ, ಚಂದ್ರ ಗುರು ಯೋಗ ಅಂತಕ್ಕಂಥದ್ದು. ಆ ಚಂದ್ರ ಗುರು ಯೋಗ ನಿಜ ಒಪ್ಕೋತೀನಿ. ಗುರು ಚಂದ್ರನ ಕ್ಷೇತ್ರದಲ್ಲಿ ಇದ್ದಾನೆ, ಜೊತೆಗೆ ಭಾಗ್ಯಸ್ಥಾನದಲ್ಲಿ ಶನಿ ಇದ್ದಾನೆ, ಜೊತೆಗೆ ಲಗ್ನ ಅಂದರೆ ಜನ್ಮದಲ್ಲೇ ಗುರು ಇದ್ದಾನೆ. ಎಲ್ಲವೂ ಕೂಡ ಸರಿ ಹೋಗುತ್ತೆ. ಒಳ್ಳೊಳಗಡೆನೆ ಅಸೂಯೆ ಅಂತಕ್ಕಂಥದ್ದು ಹೆಚ್ಚಾಗತ್ತೆ ನಿಮ್ಮ ಬಗ್ಗೆ. ಎಚ್ಚರಿಕೆ ವಹಿಸಿ. ಅಸೂಯೆ ಅಂತಕ್ಕಂಥದ್ದು ಬಂದಾಗ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಉತ್ಪತ್ತಿಯಾಗತ್ತೆ. ಎಚ್ಚರಿಕೆಯಿಂದ ಈ ಮಾಸವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಹಣಕಾಸಿನ ವಿಚಾರವನ್ನು ನಾವು ನೋಡಿದಾಗ ಭಗವಂತ ಕೊಡೋದೂ ಇಲ್ಲ ಈ ಮಾಸದಲ್ಲಿ, ಹೆಚ್ಚಾಗಿ ಬರೋದು ಇಲ್ಲ, ಹೆಚ್ಚಾಗಿ ಖರ್ಚು ಆಗಲ್ಲ. ಒಂದು ಆರ್ಥಿಕ ಪರಿಸ್ಥಿತಿ ಸಮಾನತೆ ಅಂತಕ್ಕಂಥದ್ದು ಇರುತ್ತೆ. ಇನ್ನು ಜೀವನ ಹೇಗಿರುತ್ತೆ ಒಂದು ವಿಚಾರವನ್ನು ನಾನು ನಿಮಗೆ ಹೇಳ್ತೀನಿ. ನೀವೇನಾದರೂ ಗೃಹಸ್ಥ ಆಶ್ರಮದ ಜೀವನವನ್ನು ಮಾಡ್ತಾ ಇದ್ರೆ ದಾಂಪತ್ಯದಲ್ಲಿ ಈಗೋ ಅಂತಕ್ಕಂಥದ್ದನ್ನು ಹೆಚ್ಚಾಗಿ ಇಟ್ಕೋಬೇಡಿ. ಆ ಈಗೋ ಅಂತಕ್ಕಂಥದ್ದು ಏನಿರುತ್ತೋ ಅದರಿಂದ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಈಗೋ ಅಂತಕ್ಕಂಥದ್ದು ಯಾವಾಗ ಬರುತ್ತೋ ಮನುಷ್ಯನಿಗೆ, ಆಗ ಸಂಸಾರದಲ್ಲಿ ಒಡಕುಗಳು ಸೃಷ್ಟಿಯಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ಚಂದ್ರಮೌಳೇಶ್ವರನ ದೇವಾಲಯ ಅಥವಾ ಪ್ರತಿ ಸೋಮವಾರ ಶ್ವೇತವರ್ಣದ ಹಸು ಮತ್ತು ಕರುವಿಗೆ ಗೋಗ್ರಾಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗ.